ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಏನು ಬೆಳಗ್ಗೆ ಬೆಳಗ್ಗೆನೆ ರಂಗೋಲಿ ತೋರಿಸ್ತಾ ಇದ್ದೀನಿ ಅಂದ್ಕೊಂಡಿದ್ದೀರಾ? ಇವತ್ತು ನಮ್ಮ ಮನೇಲಿ ಶ್ರಾವಣ ಶನಿವಾರ ಪೂಜೆ ಮಾಡ್ತಾಯಿದ್ದೀವಿ. ಹಾಗಾಗಿ ನಾನು 3 ಗಂಟೆ ರಾತ್ರಿಗೆ ಎದ್ದು ಮನೆ ಕೆಲಸ ಎಲ್ಲ ನಾನು ಮತ್ತು ಮಕ್ಕಳು 3 ಜನ ಸೇರ್ಕೊಂಡು ಮಾಡಿಕೊಂಡು, ಯಾಕೆ ಅಂತಂದರೆ ಹಸ್ಬೆಂಡು ಡ್ರೈವರ್ ಆಗಿರೋದ್ರಿಂದ ಅವ್ರದ್ದು ಡ್ಯೂಟಿ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಟೈಮ್ ಆಗಿರುತ್ತೆ ಅಂದ್ಬಿಟ್ಟು ನಾನು ಮತ್ತು ಮಕ್ಕಳು ಸೇರಿ ಎಲ್ಲ ಕೆಲಸ ಕೂಡ ಮಾಡಿ ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದರು. ಅವ್ರು ಬಂದು ದಾಸಪ್ಪನ ಕೂಡ ಕರ್ಕೊಂಬಂದರು. ಇದು ಫಸ್ಟ್ ಟೈಮು ನಮ್ಮ ಮನೇಲಿ 2 ದೇವ್ರು ಬಂದಿರೋದು, ಕರಿಯಣ್ಣ ಮತ್ತು ಕೆಂಚಣ್ಣ. ಯಾವಾಗಲೂ ಕೂಡ ನಾವು ಶ್ರವಣ ಮಾಡ್ತಾಯಿದ್ದೀನಿ. ನಾನು ಮದುವೆಯಾಗಿ ಬಂದೇನೆ ಸುಮಾರು 15-16 ವರ್ಷ ಆಗ್ತಾ ಬರ್ತಾಯಿದೆ. ಅವಾಗಿಂದ ಕೂಡ ನಾನು ಶ್ರವಣ ಮಾಡೋದನ್ನ ನೋಡ್ತಾಯಿದ್ದೀನಿ. ನನ್ನ ತಂದೆ ಮನೆ ಕೂಡಲೂ ಇದ್ದಾಗೂ ಕೂಡ ನೋಡ್ತಾಯಿದ್ದೆ. ಆದರೆ ಯಾವಾಗೂ ಕೂಡ ನಾನು ಒಂದೇ ದೇವ್ರು ಬರ್ತಾಯಿದ್ದಿದ್ದು, ಅದು ಕೆಂಚಣ್ಣ ಅವ್ರು ಮಾತ್ರ ಬರ್ತಾಯಿದ್ದಿದ್ದು. ಬೆಂಗಳೂರಲ್ಲೆಲ್ಲ ಇದೆಲ್ಲ ಬರ್ತಾ ಇರಲಿಲ್ಲ, ಈ ಥರ ದೇವರೆಲ್ಲ ತರ್ತಾ ಇರಲಿಲ್ಲ. ಮಾಮೂಲಿ ಚಿಕ್ಕ ದೇವ್ರುಗಳಿರ್ತವೆ ನೋಡಿ, ಅದನ್ನ ಮಾತ್ರ ತರ್ತಾಯಿದ್ರು. ಇಲ್ಲಿಗೆ ಬಂದಾಗಿಂದ ಕೆಂಚಣ್ಣ ಮಾತ್ರ ನೋಡ್ತಾಯಿದ್ದು. ಈ ಸಲ ನಂಗೆ ಆಶ್ಚರ್ಯ ಅನ್ನೋ ಥರ ಒಬ್ಬರ ಹತ್ರನೇ 2 ದೇವರು, ಸಾಮಾನ್ಯ ಒಬ್ಬೊಬ್ಬರು ಒಂದೊಂದೇ ಮಾಡ್ಕೊಂಡಿರ್ತಾರೆ. ಈ ಸಲ ಕರಿಯಣ್ಣ ಮತ್ತು ಕೆಂಚಣ್ಣ ಇಬ್ಬರೂ ನೋಡಿ ನನಗೆ ತುಂಬ ಖುಷಿಯಾಗೋಯ್ತು. ಫಸ್ಟ್ ಟೈಮು ನಮ್ಮ ಮನೆಗೆ 2 ದೇವ್ರು ಬಂದಿರೋದು ನನಗೆ ಒಂಥರ ಖುಷಿ, ಅದು ಹೇಳೋಕ್ಕೂ ಆಗಲ್ಲ, ಆ ಥರ ಖುಷಿ ಅನ್ನಿಸ್ತಾಯಿತ್ತು. ಅಷ್ಟರಲ್ಲಿ ಅವರು ರೆಡಿ ಕೂಡ ಮಾಡ್ತಾಯಿದ್ರು. ನಾವು ಯಾವಾಗಲೂ ಕೂಡ ಮಣೆ ಮೇಲೆ ಕೂರಿಸ್ತಾ ಇದ್ದಿದ್ದು, ಅಂದರೆ ಒಂದೇ ದೇವರಲ್ವ ಬರ್ತಾಯಿದ್ದು. ಬಾಳೆ ಎಲೆ ಹಾಕಿ ಅದ್ರ ಮೇಲೆ ಮಣೆ ಇಟ್ಟು, ಅದ್ರ ಮೇಲೆ ಬಿಳಿ ಪಂಚೆ ಇಟ್ಟು ಮತ್ತು ಅಕ್ಕಿ ಇಟ್ಟು, ಒಂದೇ ದೇವರಲ್ವ ಆ ಥರ ಮಣೆ ಮೇಲೆ ಕೂರಿಸ್ತಾ ಇದ್ದಿದ್ದು. ಈ ಸಲ 2 ದೇವ್ರು ಬರೋದ್ರಿಂದ ಅವರು ಇದೆಲ್ಲ ಬೇಡ ತೆಗಿಯಮ್ಮ, ನಾವು ಇದ್ರ ಮೇಲೆಲ್ಲ ಕೂರ್ಸೋಕ್ಕೆ ಆಗಲ್ಲ, ದೊಡ್ಡದು ಬೇಕಾಗುತ್ತೆ ಮಣೆ, ಒಂದೇ ಬಾಳೆ ಎಲೆ ಮೇಲೇ ಅಕ್ಕಿ ಇಡು ನಾನು ಇಡ್ತೀನಿ ಅಂತ ಹೇಳಿದ್ರು. ಆಮೇಲೆ ನಾನೇನು ದೇವರಿಗೆ ನೈವೇದ್ಯಕ್ಕೆ ಏನು ಮಾಡಿದರೆ, ಕೆಲವರು ಶ್ರಾವಣದಲ್ಲಿ ನಾನ್ ವೆಜ್ ತಿನ್ನಲ್ಲ ಅಂತಾರೆ, ಆದರೆ ನಮ್ಮ ಶ್ರಾವಣದಲ್ಲಿ ನಾನ್ ವೆಜ್ ಎಲ್ಲ ಮಾಡಲ್ಲ ಅಂತ ಹೇಳ್ತಾರೆ. ಆದರೆ ನಮ್ಮ ಮನೇಲಿ ಹಿರಿಯರು ಏನು ನಡ್ಸ್ಕೊಂಬಂದಿರ್ತಾರೋ ಅದೇ ಪದ್ಧತಿ ನಾವು ಕೂಡ ಪಾಲಿಸ್ಕೊಂಡು ಹೋಗ್ಬೇಕಲ್ವ. ಹಾಗಾಗಿ ನಮ್ಮ ಮನೇಲೂ ಕೂಡ ಇವತ್ತು ನಾನ್ ವೆಜ್ ಮಾಡೇ ದೇವರಿಗೆ ನೈವೇದ್ಯಕ್ಕೆ ಅಂತ ಇಟ್ಟಿದ್ದು. ನಮ್ಮ ಮನೇಲೇ ನಾವು ಕೋಳಿ ಸಾಕಿರೋದ್ರಿಂದ ನಾವೇ ನಾಟಿ ಕೋಳಿ ಇತ್ತಲ್ವ, ಹಾಗಾಗಿ ಅದನ್ನೇ ಕುಯ್ದು ಸಾಂಬಾರು ಕೂಡ ಮಾಡಿದೆ.
ಸಾಂಬಾರು ಮಾಡಿ ದೇವ್ರಿಗೆ ಎಡೆ ಕೂಡ ಇಟ್ಟು ದಾಸಪ್ಪರಿಗೆ ಊಟಕ್ಕೂ ಕೂಡ ಕೊಟ್ಟೆ. ದಾಸಪ್ಪರು ಏನೇ ಮಾಡಿದ್ರು ದಾಸಪ್ಪರು ಸ್ವಲ್ಪ ಊಟ ಮಾಡಿ ಹೋದ್ರೇನೆ ಮನಸ್ಸಿಗೆ ಸಮಾಧಾನ. ಏನೋ ಗೊತ್ತಿಲ್ಲ, ದೇವರೇ ತಿಂದೋದ್ರು ಅನ್ನೋ ಭಾವನೆ ಬರುತ್ತೆ ನಮಗೆ. ಹಾಗಾಗಿ ದಾಸಪ್ಪರಿಗೂ ಕೂಡ ಊಟ ಕೊಟ್ಟೆ. ಊಟ ಹಾಕ್ಕೊಟ್ಟಾದ್ಮೇಲೆ ನಾನು ವೀಡಿಯೋ ಎಲ್ಲ ಮಾಡೋಕ್ಕೋಗಿಲ್ಲ. ಪೂಜೆ ಎಲ್ಲ ಆಗಾದ್ಮೇಲೆ ದೇವಸ್ಥಾನಕ್ಕೆ ಹೋಗಿಲ್ಲ ಅಂದರೆ ಹೇಗೆ ಅಲ್ವಾ? ನಮ್ಮ ಮನೆ ಹತ್ರನೇ ಇರೋದ್ರಿಂದ ಸಾತ್ನೂರು ಬೆಟ್ಟ ಅಂತ ಅಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ತುಂಬ ಚೆನ್ನಾಗಿದೆ. ಮತ್ತು ಮನಸ್ಸಿಗೂ ಕೂಡ ನೆಮ್ಮದಿ. ಅಲ್ಲಿ ಏನು ಅಂದರೆ ಬೆಟ್ಟದ ಮೇಲೆ ಇರೋದ್ರಿಂದ ಒಂದು ಖುಷಿ ಅನಿಸುತ್ತೆ. ಆಮೇಲೆ ಅಲ್ಲಿನ ವಾತಾವರಣನೇ ತುಂಬ ಚೆನ್ನಾಗಿದೆ. ಹಾಗಾಗಿ ನನಗೆ ತುಂಬ ಇಷ್ಟ. ನಾನು ಮತ್ತು ಹಸ್ಬೆಂಡು, ಮಗಳು ಮೂರೇ ಜನ ಹೋಗಿದ್ವಿ. ಮಗ ಬರಲ್ಲ ಅಂತ ಹೇಳಿದ್ರು, ಹಾಗಾಗಿ ನಾನೇ ಮೂರು ಜನ ಹೋಗಿದ್ವಿ. ದೇವ್ರ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ದೇವ್ರ ದರ್ಶನ ಆಗಾದ್ಮೇಲೆ ಮತ್ತು ಜೋರು ಹೊಟ್ಟೆ ಹಸಿವು, ಬೆಳಗ್ಗೆಯಿಂದ ಉಪವಾಸ ಇದ್ದು ದೇವರು ಮಾಡಿದ್ದಿದ್ದಲ್ವಾ, ಹಾಗಾಗಿ ತುಂಬ ಹೊಟ್ಟೆ ಹಸಿತಾ ಇತ್ತು. ಬಂದವರೇನೇ ಊಟ ಹಾಕ್ಕೊಂಡು ತಿಂತಾ ಇದ್ವಿ. ನಾನು ಏನೇನು ಮಾಡಿದ್ದೀನಿ ನೋಡಿ. ಇದು ನಾಟಿ ಕೋಳಿ ಸಾರು. ಅಂದರೆ ಪಾಪ ನಾನು ಸಾಕಿರೋದ್ರಿಂದ ಫೀಲ್ ಅನಿಸುತ್ತೆ. ಈಗ ನೋಡಿದ್ರು ಕೂಡ ಏನೋ ಒಂಥರ ಫೀಲ್ ಅನ್ನೋ ಭಾವನೆ ಬರ್ತಾಯಿದೆ. ಮತ್ತು ಮೊಟ್ಟೆ ಮುದ್ದೆ ರೈಸ್ ಮಾಡಿದ್ವಿ. ನಾನು ಒಂದು ವೀಡಿಯೋ ಮಾಡ್ತೀನಿ, ನನಗೆ ಒಂದು ಸ್ವಲ್ಪ ನನ್ನ ಕಡೆ ನೋಡಿರಿ ಅಂತ ಹೇಳಿದ್ರೆ ಹಸ್ಬೆಂಡು ತುಂಬ ಹೊಟ್ಟೆ ಹಶ್ವಾಗೋಗಿತ್ತು ಅನಿಸುತ್ತೆ. ಅವರು ಊಟ ಎಲ್ಲ ಮಾಡಾದಮೇಲೆ ಸುಮ್ಮನೆ ಖಾಲಿ ತಟ್ಟೆಗೆ ಹಿಂಗೆ ಕೈ ಅಂತ ಇದ್ದರು. ನಂಗೆ ನಗು ಬಂದ್ಬಿಡ್ತು. ಇಲ್ಲಿಗೆ ನನ್ನ ವೀಡಿಯೋ ಕೂಡ ಮುಗೀತು ಫ್ರೆಂಡ್ಸ್. ನಿಮ್ಗೆ ಇದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends.
ಸಬ್ಸ್ಕ್ರೈಬ್.
Thank you, bye bye ಎಲ್ಲರಿಗೂ.